ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರೆಲ್ಲರೂ? ಇವಾಗ ಹೇಗೂ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಬಾಕ್ಸ್ ಎಲ್ಲ ಬೆಳಿಗ್ಗೆ ರೆಡಿ ಮಾಡಲಿಕ್ಕಿರುತ್ತೆ. ಚಪಾತಿ ಅದು ಇದೆಲ್ಲ ಹೇಗೂ ಮಾಡ್ತೀವಿ, ಆದರೆ ಸೈಡ್ಗೆ ಅದಕ್ಕೆ ನೆನೆಲಿಕ್ಕೆ ಏನು ಮಾಡೋದು ಅಂತ ಹೇಳಿ ನಮಗೆ ಗೊತ್ತಿರಲ್ಲ. ಒಂದೇ ರೀತಿ ಚಟ್ನಿ ಎಲ್ಲ ಸಾಂಬಾರೆಲ್ಲ ಮಾಡಿ ಬೋರಾಗಿರುತ್ತೆ.
ಓಕೆ, ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸಿಂಪಲ್ ಆದ ಒಂದು side dish.
ಹಾಗಾಗಿ ಇವತ್ತು ಕೆಲವು ಫೇವ್ರೆಟ್ ನನ್ನ side dishes ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಟ್ರೈ ಮಾಡಿ ಎಲ್ಲರೂ ಹಾಗೂ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಓಕೆ, ಬನ್ನಿ ಇವಾಗ ಫಸ್ಟ್ ರೆಸಿಪಿ ಕಡೆಗೆ ಹೋಗೋಣ. ಇದು ಯಾವುದೇ ರೀತಿಯ ನಾನ್ ವೆಜ್ ರೆಸಿಪಿ ಅಲ್ಲ, veg recipe. 2 ಆಲೂಗೆಡ್ಡೆ ಇದ್ದರೂ ಸಾಕು ಮನೆಯಲ್ಲಿ, ಇದನ್ನು ನಾವು ಮಾಡ್ಬೋದು. ಓಕೆ, ಒಂದು ಬಾಣಲೆ ತಗೊಳ್ಳಿ, ಅದರಲ್ಲಿ ಎಣ್ಣೆನೂ ಹಾಕಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ, ಗೊತ್ತಾಯ್ತಲ್ಲ? ಹಾಗೂ ಇದಕ್ಕೆ ನಾನು ಸ್ವಲ್ಪ ಜೀರಿಗೆ, ಸ್ವಲ್ಪ ಬಡಿಶೇಪ್ ಎರಡನ್ನು ಕೂಡ ಮಿಕ್ಸ್ ಮಾಡಿ ಇಲ್ಲಿ ಹಾಕಿದ್ದೀನಿ. ಜಾಸ್ತಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿದರೆ ಸಾಕು. ಇಲ್ಲಿ ನಾನು ಮೀಡಿಯಮ್ ಸೈಜ್ ಒಂದು ಆಲೂಗೆಡ್ಡೆಯನ್ನು ಕ್ಯೂಬ್ಸ್ ರೀತಿ ಕಟ್ ಮಾಡಿ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಇದೇ ರೀತಿ ನೀವು ಮಾಡಬೇಕು. ಇಲ್ಲಿ ಆಲೂಗೆಡ್ಡೆಯನ್ನು ಫ್ರೈ ಮಾಡಲಿಕ್ಕುಂಟು. ಸ್ವಲ್ಪ ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡಿ ನಾವು ಫ್ರೈ ಮಾಡೋಣ. ಇಲ್ಲಿ ಆಲೂಗೆಡ್ಡೆಯನ್ನು ಫ್ರೈ ಮಾಡದಿದ್ದರೆ ಅದು ಮತ್ತೆ ಕರಿಯಲ್ಲಿ ಉಂಟಲ್ಲ ಸಾಫ್ಟ್ ಆಗುತ್ತೆ, ಅದು ನಮಗೆ ತಿನ್ನಲಿಕ್ಕೆ ಸಿಗಬೇಕು. ಹಾಗಾಗಿ ಇದನ್ನು ಫ್ರೈ ಮಾಡಬೇಕು. ಸ್ವಲ್ಪ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ. ಇವಾಗ ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ಜೊತೆಗೇನೆ. ಎರಡನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿಲ್ಲಿ ನಾವು ಫ್ರೈ ಮಾಡೋಣ. ಸ್ವಲ್ಪ ಬ್ರೌನ್ ಆದರೆ ಸಾಕು ಇದು ಆಲೂಗೆಡ್ಡೆ. ಓಕೆ, ಇಲ್ಲಿ ಆಲೂಗೆಡ್ಡೆ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನಿದಕ್ಕೆ 3 ನೀರುಳ್ಳಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ, ಹಾಗೂ ಸ್ವಲ್ಪ ಹಸಿಮೆಣಸಿನ್ಕಾಯಿ. ಇದನ್ನು ಕೂಡ ಫ್ರೈ ಮಾಡಲಿಕ್ಕುಂಟು, ಆದರೆ ತುಂಬ ಕೆಂಪಾಗುವವರೆಗೂ ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಇದು ಸಾಫ್ಟ್ ಆದರೆ ಸಾಕು. ಹಾಗಾಗಿ ಚೆನ್ನಾಗಿ ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡೋಣ. ಇವಾಗ ನೋಡ್ಬೋದು ಇಲ್ಲಿ ಕಲರ್ ಚೇಂಜ್ ಆಗಿದೆ ನೋಡಿ, ಸ್ವಲ್ಪ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ಖಾರಕ್ಕನುಗುಣವಾಗಿ ಚಿಲ್ಲಿ ಪೌಡರ್, ಒಂದು ಅರ್ಧ ಚಮಚದಷ್ಟು ಧನಿಯಾ ಪೌಡರ್, ಜೀರಾ ಸ್ವಲ್ಪ 1/4 ಚಮಚದಷ್ಟು, ಹಾಗೂ ಸ್ವಲ್ಪ ಒಂದು 1/4 ಚಮಚದಷ್ಟು ಇಲ್ಲಿ ನಾನು ಗರಂ ಮಸಾಲ ಆ್ಯಡ್ ಮಾಡಿದ್ದೇನೆ. ಸ್ವಲ್ಪ ಅರಶಿನವನ್ನು ಹಾಕೋಣ. ಎಷ್ಟನ್ನು ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡೋಣ. ನೋಡಿ ಎಷ್ಟು ಬೇಗ ನಾನು ಮೆಣಸಿನ ಹುಡಿ ಹಾಕಿದ್ದು ನೋಡಿ, ಅದರಲ್ಲಿ ಕಪ್ಪಾಯಿತು. ಅಂದರೆ ಸ್ಟೀಲ್ ಬಾಣಲೆಯಲ್ಲಿ, ಇಂಥ ಬಾಣಲೆಯಲ್ಲಿ ಮಾಡಿದರೆ ಒಮ್ಮೆ ಬಿಸಿ ಆದರೆ ಸಾಕು ಬಾಣಲೆ, ಆಮೇಲೆ ಬೇಗ ಬೇಗನೆ ಅಡುಗೆಯನ್ನು ಮಾಡ್ಬೋದು. ಬೇಕಿದ್ದರೆ ಇದರ ಲಿಂಕ್ ನಾನು ಹಾಕ್ತೀನಿ. ಓಕೆ, ಚೆನ್ನಾಗಿಲ್ಲಿ ಮಸಾಲೆ ಫ್ರೈ ಆಗಿದೆ. ಒಂದು 1/4 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಅದನ್ನು ಕೂಡ ಅದರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡೋಣ. ಚೆನ್ನಾಗಿ ಈ ಮಸಾಲ ಫ್ರೈ ಆಗಬೇಕು. ಗ್ಯಾಸನ್ನು ಯಾವಾಗ ಚಿಲ್ಲಿ ಪೌಡ್ರ್ ಹಾಕ್ತೀವಿ, ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಫ್ರೈ ಮಾಡಬೇಕು.
ಇವಾಗ ಇಲ್ಲಿ 3 ಟೊಮೆಟೊವನ್ನು ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸಿದ್ದೀನಿ. ಒಮ್ಮೆಲೆ ನಿಮಗೆ 2 ಟೊಮೆಟೊ ಇದೆ ಆದರೆ 2 ಟೊಮೆಟೊ ಹಾಗೂ ಸ್ವಲ್ಪ ಮೊಸರು, ಒಂದು 1/4 ಕಪ್ಪಷ್ಟು ಮೊಸರಿದೆ ಆದರೆ ಅದನ್ನು ಕೂಡ ಒಟ್ಟಿಗೆ ಗ್ರೈಂಡ್ ಮಾಡಿ ನೀವಿಲ್ಲಿ ಸೇರಿಸ್ಬೋದು. ಇವಾಗ ಏನು ಗೊತ್ತುಂಟಾ, ಇಲ್ಲಿ ನಾವು ಚೆನ್ನಾಗಿ ಮಸಾಲವನ್ನು ಫ್ರೈ ಮಾಡಲಿಕ್ಕುಂಟು. ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಆವಾಗ ಆಲೂಗೆಡ್ಡೆಗೆ ಮಾತ್ರ ನಾವು ಉಪ್ಪನ್ನು ಹಾಕಿದ್ವಿ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ. ಹಾಗೂ ಈ ಮಸಾಲೆ ಡ್ರೈ ಆಗುವಾಗ ಮತ್ತೊಮ್ಮೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನಾವು ಈ ಮಸಾಲ ಎಣ್ಣೆ ಕಂಪ್ಲೀಟಾಗಿ ಮೇಲೆ ಬರೋ ತನಕ ಈ ಮಸಾಲವನ್ನು ನಾವು ಚೆನ್ನಾಗಿ ಫ್ರೈ ಮಾಡಲಿಕ್ಕುಂಟು. ಆವಾಗ ಮಾತ್ರ ಇದಕ್ಕೆ ಒಳ್ಳೆ ಟೇಸ್ಟ್ ಬರೋದು. ಎಲ್ಲ ಮಸಾಲ ಚೆನ್ನಾಗಿ ಫ್ರೈ ಆಗಬೇಕು ಇದರಲ್ಲಿ. ನೋಡಿ, ಇಲ್ಲಿ ಡ್ರೈ ಆಗುವಾಗ ಆಗುವಾಗ ನಾನು ನೀರನ್ನು ಹಾಕಿ ಮತ್ತೊಮ್ಮೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಇದರಿಂದ ಇದರೆಲ್ಲ ಹಸಿ ವಾಸನೆ ಹೋಗಿ ಎಲ್ಲ ಮಸಾಲ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಇದೇ ರೀತಿ ನಾನು 2 ಸಲ ನೀರನ್ನು ಹಾಕಿ ಫ್ರೈ ಮಾಡಿದ್ದೀನಿ. ಇವಾಗ ನೀವು ನೋಡ್ಬೋದು ಯಾವ ರೀತಿ ಎಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಮೇಲ್ಬಿಟ್ಟಿದೆ. ಈ ರೀತಿ ಬರಬೇಕು. ತುಂಬ ಡ್ರೈ ಬೇಕಿದ್ರೆ ಇನ್ನೂ ಸ್ವಲ್ಪ ಹೊತ್ತು ನೀವು ಇಡ್ಬೋದು. ಆದರೆ ನಾನು ಸ್ವಲ್ಪ ಸೆಮಿ ಗ್ರೇವಿ ಇಡೋದ್ರಿಂದ ನೋಡಿ ಇಷ್ಟಕ್ಕೆ ನಾನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ಬೇಕಿದ್ರೆ ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬೋದು, ಅದು ಮೇಲ್ಗಡೆಯಿಂದ ಕಸೂರಿ ಮೇಥಿಯನ್ನು ಸ್ವಲ್ಪ ಹಾಕ್ಬೋದು.
ನೋಡಿದ್ರಲ್ಲ ಎಷ್ಟೊಂದು ಸಿಂಪಲ್ ಆಗಿದೆ ಅಂತ ಹೇಳಿ. ನೀವು ಕೂಡ ಟ್ರೈ ಮಾಡಿ. ಒಂದೇ ರೀತಿ ಬಾಜಿ ತಿಂದು ನಮಗೂ ಬೋರಾಗಿರುತ್ತೆ, ಆವಾಗ ನೀವು ಇದನ್ನು ಮಾಡ್ಬೋದು. ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಟ್ಟು ಇದನ್ನು ತಿಂತಾರೆ. ಓಕೆ, ಇವಾಗ ನೆಕ್ಸ್ಟ್ ಇನ್ನೊಂದು ನನ್ನ ಫೇವ್ರೇಟ್ ರೆಸಿಪಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಇಡ್ಲಿ ಎಲ್ಲ ಮಾಡುವಾಗ ನಾವು ಹೆಚ್ಚಾಗಿ ಸಾಂಬಾರು ಜಾಸ್ತಿ ಯೂಸ್ ಮಾಡ್ತೀವಿ. ಇವತ್ತು ನಾನು ಈಸಿ ಸಾಂಬಾರು ತೋರಿಸ್ತೀನಿ, ಇದನ್ನು ಟ್ರೈ ಮಾಡಿ.
ಓಕೆ, ನಾನು ಇಲ್ಲಿ 1 ಕಪ್ಪಷ್ಟು ತೊಗರಿಬೇಳೆ ತಗೊಂಡಿದ್ದೆ, ಅದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಇವಾಗ ಕುಕ್ಕರಿಗೆ ಆ್ಯಡ್ ಮಾಡೋಣ. ಇದಕ್ಕೊಂದು 4 ಟೊಮೆಟೊವನ್ನು ನೋಡಿ ಆಫ್ ಮಾಡಿದ್ದೇನೆ, ಅಂದರೆ ಟೊಮೆಟೊದಲ್ಲಿ ಹುಳ ಎಲ್ಲ ಇದೆ ಅಂತ ನೋಡಲಿಕ್ಕೆ ಹೀಗೇನೆ ಹಾಕೋಣ ಇದನ್ನು. ಸಣ್ಣ ತುಂಡು ಶುಂಠಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು, ಜಾಸ್ತಿ ಬೇಡ. ಇವಾಗ ಒಂದು ಅರ್ಧ ಲಿಂಬೆ ಗಾತ್ರದಷ್ಟು ಹುಳಿ. ಇಷ್ಟನ್ನು ಒಂದು 2 ಸಿಟಿ ತೆಗಿಯೋಣ ನಾವು ಮೊದಲು. ಟೊಮೆಟೊ ಇದರಲ್ಲಿ ಸ್ವಲ್ಪ ಸಾಫ್ಟ್ ಆಗಬೇಕು, ಹಾಗಾಗಿ 2 ಸಿಟಿ ತೆಗೆದ್ರೆ ಸಾಕು ಇವಾಗ. ಓಕೆ, ಒಂದು ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಇದನ್ನು ಇವಾಗ ಗ್ರೈಂಡ್ ಮಾಡ್ತೀನಿ. ಇದರೊಂದಿಗೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕ್ತೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ 1 ಚಮಚದಷ್ಟು ಹಾಕ್ತಾ ಇದ್ದೀನಿ. ಆದ್ರೆ ಏನು ಗೊತ್ತುಂಟಾ, ಒಮ್ಮೆಲೆ ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಇದ್ರೆ ಈ ಗ್ರೈಂಡ್ ಮಾಡುವಾಗನೇ ಶುಂಠಿ ಬೆಳ್ಳುಳ್ಳಿ ನೀವು ಹಾಕ್ಬಹುದು.
ಓಕೆ, ಇವಾಗ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡೋಣ. ನೀರೆಲ್ಲ ಏನು ಬೇಕಂತಿಲ್ಲ, ಸ್ವಲ್ಪ ಬೇಕಿದ್ರೆ ಹಾಕಿ ಗ್ರೈಂಡ್ ಮಾಡಿ. ಓಕೆ, ಇಲ್ಲಿ ಟೊಮೆಟೊ ಎಲ್ಲ ಇವಾಗ ಬೆಂದಿದೆ. ಇದರ ಸಿಪ್ಪೆ ತೆಗೆದು ಬೇಕಿದ್ರೂ ನೀವು ಮ್ಯಾಶ್ ಮಾಡ್ಬೋದು, ಗ್ರೈಂಡ್ ಮಾಡ್ಬೋದು, ಏನು ಕೂಡ ಮಾಡ್ಬೋದು, ಅಥವಾ ಸಿಪ್ಪೆ ತೆಗೆಯೋದನ್ನು ಹಾಕ್ಬೋದು. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ನೀವು ಮಾಡಿ. ಆದರೆ ನಾನಿಲ್ಲಿ ಡೈರೆಕ್ಟಾಗಿ ಇವಾಗ ಹಾಕ್ತಾ ಇದ್ದೀನಿ, ಯಾಕೆಂದರೆ ಕೆಲವೊಮ್ಮೆ ನಮ್ಮ ಹತ್ರ ಅಷ್ಟು ಟೈಮ್ ಇರಲ್ಲ ಸಿಪ್ಪೆ ತೆಗೆದು ಅದೆಲ್ಲ ಮಾಡುವಷ್ಟು. ಹಾಗಾಗಿ ಬೇಳೆ ಹಾಕಬೇಕಂತ ಇಲ್ಲ. ಇದರಲ್ಲಿ ಟೊಮೆಟೊ ಹಾಕಿದ್ವಿ, ಹಸಿಮೆಣಸು, ಆಮೇಲೆ ಸ್ವಲ್ಪ ಇದಂತ ಹುಳಿ, ಅದನ್ನೆಲ್ಲ ಸ್ವಲ್ಪ ಗ್ರೈಂಡ್ ಮಾಡೋಣ. ಸ್ವಲ್ಪ ಕಾಳುಮೆಣಸು ಹಾಗೂ ಜೀರಿಗೆ ಇಷ್ಟನ್ನು ಇವಾಗ ಸ್ವಲ್ಪ ನಾನಿಲ್ಲಿ ಕ್ರಷ್ ಮಾಡ್ತಾ ಇದ್ದೀನಿ. ನೀವು ಗ್ರೈಂಡ್ ಮಾಡಿ ಬೇಕಿದ್ರೂ ಹಾಕ್ಬೋದು, ಆದರೆ ಸ್ವಲ್ಪ ಹುಡಿ ಹುಡಿ ಇದ್ದರೆ ನನಗಿಷ್ಟ, ಹಾಗಾಗಿ ನಾನು ಸ್ವಲ್ಪ ಕ್ರಷ್ ಮಾಡಿ ಇದನ್ನು ಸೇರಿಸ್ತಾ ಇದ್ದೀನಿ. ಓಕೆ, ಒಂದು ಕಪ್ಪಲ್ಲಿ ಹಾಕೋಣ. ಓಕೆ, ಬೇಳೆ ನಾನಿಲ್ಲಿ ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೂ ನಾವು ಗ್ರೈಂಡ್ ಮಾಡಿದ್ವಿ ನೋಡಿ, ಅದನ್ನು ಕೂಡ ಇದಕ್ಕೆ ಹಾಕಲಿಕ್ಕೆ ಡೈರೆಕ್ಟಾಗಿ ಫ್ರೈ ಮಾಡಬೇಕಂತ ಏನಿಲ್ಲ. ಸ್ವಲ್ಪ ಎಷ್ಟು ತೆಳು ಬೇಕು ಅದನ್ನು ನೀವು ನೋಡಿಕೊಂಡು ಮಾಡಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ ರುಚಿಗೆ ತಕ್ಕಷ್ಟು, ಹಾಗೂ ನೀರುಳ್ಳಿಯನ್ನು ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿದ್ದು ಕುದಿ ಬರಲಿ. ಓಕೆ, ಒಂದು ಸೈಡ್ ಅದು ಕುದಿ ಬರುವಾಗ ಇನ್ನೊಂದು ಸೈಡ್ ಒಗ್ಗರಣೆಗೆ ರೆಡಿ ಮಾಡೋಣ. ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೀನಿ. ಸಾಸಿವೆ ಎಣ್ಣೆ ಕೂಡ ನೀವು ಇಲ್ಲಿ ಯೂಸ್ ಮಾಡ್ಬೋದು. ಸಾಸಿವೆಯನ್ನು ಹಾಕೋಣ, ಒಣಮೆಣಸು, ಓಕೆ, ಬೆಳ್ಳುಳ್ಳಿ ಕೆಂಪಾಗಲಿ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಸ್ವಲ್ಪ ಹಿಂಗೆ ಹಾಕ್ತಾ ಇದ್ದೀನಿ, ಅರಿಶಿನ ಪೌಡರ್, ಕಾಳುಮೆಣಸು ಜೀರಿಗೆ ಪೌಡರ್. ಇವಾಗ ಗ್ರೈಂಡ್ ಮಾಡಿದ ಕೊತ್ತಂಬರಿ ಹಾಗೂ ಶುಂಠಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್. ಒಂದೆರಡು ನಿಮಿಷ, 1 ನಿಮಿಷ ಇದನ್ನು ಫ್ರೈ ಮಾಡಿ ಸಾಕು. ಸಾರು ಇವಾಗ ಚೆನ್ನಾಗಿ ಕುದೀತಾ ಉಂಟು. ಇವಾಗ ಇದನ್ನು ಒಗ್ಗರಣೆಗೆ ಹಾಕಿಬಿಡೋಣ. ಓಕೆ, ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಇಲ್ಲಿ ಇವಾಗ ಸಾರು ರೆಡಿಯಾಗಿದೆ. ಘಮ ಘಮ ಸಾರು ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ಈ ರೀತಿ. ಒಮ್ಮೆಲೆ ಬೇಳೆ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿದರೆ ನೀವು ಇದನ್ನು ಇಡ್ಲಿಗೆಲ್ಲ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ಜಸ್ಟ್ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಇದನ್ನು.
ಇದು ಇವಾಗ ತೋರಿಸೋದು ನಮ್ಮ ಮನೇಲಿ ಎಲ್ಲರ ಫೇವ್ರೆಟ್ ಇದು. ಇದನ್ನು ಕೂಡ ಮಾಡೋಣ.
ಫ್ರೈಯಿಂಗ್ ಪ್ಯಾನ್ ತೊಗೊಳ್ಳಿ ಅಥವಾ ಕಡಾಯಿ ತೊಗೊಳ್ಳಿ, ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಬಡಿಶೇಪ್ ಹಾಗೂ ಕಸೂರಿ ಮೇಥಿ ಎರಡನ್ನು ಕೂಡ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ 2 ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಇಲ್ಲಿ ನಾನು ಹಾಕ್ತಾ ಇದ್ದೀನಿ. ನೀರುಳ್ಳಿಯಲ್ಲಿ ತುಂಬ ಕೆಂಪಾಗಲಿಕ್ಕಿಲ್ಲ, ಆದರೆ ಎಣ್ಣೆಯಲ್ಲಿ ಒಳ್ಳೆ ರೀತಿ ಫ್ರೈ ಆಗಲಿಕ್ಕುಂಟು. ಹಾಗೆ ಸ್ವಲ್ಪ ಹೊತ್ತು ಇದು ಫ್ರೈ ಆಗಿದ್ದೆ. ಇದಕ್ಕೆ ಇವಾಗ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ 1 ಚಮಚದಷ್ಟು ಹಾಕ್ತಾ ಇದ್ದೀನಿ. ನೋಡ್ಬೋದು ನೀರುಳ್ಳಿಯಲ್ಲಿ ಕೆಂಪಾಗಲಿಲ್ಲ, ಆದರೆ ಚೆನ್ನಾಗಿ ಫ್ರೈ ಮಾಡಿದ್ದೀನಿ, ಅದರ ಹಸಿ ವಾಸನೆ ಎಲ್ಲ ತೆಗೆದಿದ್ದೀನಿ. ಇವಾಗ ಈ ಟೈಮಲ್ಲಿ 1 ಚಮಚದಷ್ಟು ಚಿಲ್ಲಿ ಪೌಡರ್, 1 ಚಮಚದಷ್ಟು ಕೊತ್ತಂಬರಿ ಪೌಡರ್, ಕಾಲು ಕಾಲು ಚಮಚದಷ್ಟು ಜೀರಾ ಹಾಗೂ ಗರಂ ಮಸಾಲ ಪೌಡರ್ ಹಾಗೂ ಸ್ವಲ್ಪ ಅರಶಿನ ಪೌಡರ್ ಇಷ್ಟನ್ನು ಹಾಕಿ 1 ನಿಮಿಷ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಿ. ಆಮೇಲೆ 2 ಹಸಿ ಆಲೂಗೆಡ್ಡೆಯನ್ನು ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದರೊಂದಿಗೆ 2 ಕಟ್ಟಷ್ಟು ನಾನಿಲ್ಲಿ ಪಾಲಕ್ ಕೂಡ ಹಾಕಿದ್ದೀನಿ. ಎರಡು ಕೂಡ ಇವಾಗ ಎಣ್ಣೆಯಲ್ಲಿ ನಾವು ಒಳ್ಳೆ ರೀತಿ ಫ್ರೈ ಮಾಡಲಿಕ್ಕುಂಟು. ಹಾಗಾಗಿ ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿ ಇದನ್ನು ಫ್ರೈ ಮಾಡಿ. ಇಲ್ಲಿ ನಾವು ಪಾಲಕ್ ಬೇಯಿಸಲಿಕ್ಕಿಲ್ಲ, ಫ್ರೈ ಮಾಡಲಿಕ್ಕುಂಟು. ನಾವು ಫಸ್ಟ್ ಹಾಕಿದ ಆಯಿಲಲ್ಲಿ ಇದು ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ನೀವು ನೋಡ್ಬೋದು ಪಾಲಕ್ ಫ್ರೈ ಆಗ್ತಾ ಉಂಟು. ಒಂದು 2 ನಿಮಿಷ ನಾನು ಫ್ರೈ ಆಗಲಿಕ್ಕೆ ಹಾಗೆಯೇ ಮುಚ್ಚಿಟ್ಟಿದ್ದೆ, ಯಾಕೆಂದರೆ ಆಲೂಗೆಡ್ಡೆ ಹಸಿ ಹಾಕಿದ್ರಿಂದ ಅದು ಕೂಡ ಬೇಯಬೇಕಲ್ವಾ, ಹಾಗಾಗಿ. ಓಕೆ, ಇವಾಗ ನಾನು ಇದಕ್ಕೆ ಟೊಮೆಟೊವನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಪಾಲಕ್ಕೆಲ್ಲ ಫ್ರೈ ಆದಮೇಲೆ ನಾನಿಲ್ಲಿ 3 ಟೊಮೆಟೊವನ್ನು ಸೇರಿಸಿದ್ದೀನಿ ಇದಕ್ಕೆ. ಇವಾಗ ಟೊಮೆಟೊ ಇದರಲ್ಲಿ ಸಾಫ್ಟ್ ಆಗಬೇಕು, ಹಾಗೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಮುಚ್ಚಿಡೋಣ. ಇವಾಗ ಒಂದು ಅಥವಾ ಅರ್ಧ ಕಪ್ಪಷ್ಟು ಮೊಸರನ್ನು ಹಾಕಿ, ನಿಮಗೆ ಗ್ರೇವಿ ಜಾಸ್ತಿ ಬೇಕಿದ್ದರೆ 1 ಕಪ್ಪಷ್ಟು ಹಾಕಿ, ಇಲ್ಲದ್ರೆ ಅರ್ಧ ಕಪ್ಪಷ್ಟು ಹಾಕಿದರೆ ಸಾಕು. ಇದಕ್ಕೆ ನಾನು ಕ್ಯಾಶ್ಯೂನೆಟ್ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಸಣ್ಣ ಸಣ್ಣದಾಗಿ ಹುಡಿ ಮಾಡಿದ ಕ್ಯಾಶ್ಯೂನೆಟ್ 1.5 ಚಮಚದಷ್ಟು ಹಾಕಿದ್ದೀನಿ. ಅಥವಾ ನೀವು ಒಂದು ದೊಡ್ಡ ದೊಡ್ಡ ಕ್ಯಾಶ್ಯೂನೆಟ್ ಆದರೆ ಒಂದು 1/4 ಕಪ್ಪಷ್ಟು ಹಾಕಿದರೆ ಸಾಕು. ಓಕೆ, ಅದೆಲ್ಲವನ್ನು ಗ್ರೈಂಡ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳಿ. ಇವಾಗ ಇಲ್ಲಿ ನೋಡ್ಬೋದು ಒಳ್ಳೆ ರೀತಿ ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ, ಆಲೂಗೆಡ್ಡೆ ಕೂಡ ಬೆಂದಿದೆ. ಈ ರೀತಿ ಬರಬೇಕು. ಇವಾಗ ನಾವು ಗ್ರೈಂಡ್ ಮಾಡಿದ ಮೊಸರೆಲ್ಲ ಇತ್ತು ನೋಡಿ, ಅದನ್ನು ಇದಕ್ಕೆ ಸೇರಿಸೋಣ. ಹಾಗೂ ಸ್ವಲ್ಪ ತಿಕ್ಕು ಬೇಕಿದ್ರೆ ತಿಕ್ಕಿಡ್ಬೋದು ನೀವು, ಅಥವಾ ಸ್ವಲ್ಪ ತೆಳು ಬೇಕಿದ್ರೆ ನೀರನ್ನು ನೀವು ಸೇರಿಸ್ಬೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇವಾಗ ಇಲ್ಲಿ ಕುದೀತಾ ಉಂಟು. ಮುಚ್ಚಿಟ್ಟಿದ್ದೆ 1 ನಿಮಿಷ, ಚೆನ್ನಾಗಿ ಕುದಿ ಬಂದಿದೆ. ಆಲೂಗೆಡ್ಡೆ ಎಲ್ಲನೂ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ಇದು ರೆಡಿಯಾಗಿದೆ. ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ.
ತುಂಬ ಸಿಂಪಲ್ ಇದು ಹಾಗೂ ಟೇಸ್ಟಿ ಆಗುತ್ತೆ. ಕೇವಲ ಚಪಾತಿಗೆಲ್ಲ ಬೇಕಿದ್ರೆ ನೀವು ಮೊಸರನ್ನು ಹಾಕದಿದ್ರೂ ಆಗುತ್ತೆ. ಓಕೆ, ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ಹೇಳಿ, ಹಾಗೂ ನಿಮ್ಮ ಫೇವ್ರೇಟ್ ಯಾವುದು ಅದನ್ನು ಕೂಡ ಹೇಳಿ.
ಹಾಗೂ ನೆಕ್ಸ್ಟ್ ಕೆಲವೊಮ್ಮೆ ನೆಂಟರು ಬರ್ತಾರೆ ಅಥವಾ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಅದಕ್ಕೆಲ್ಲ ನಮಗೆ ಸ್ವಲ್ಪ ಏನಾದರೂ ಮೊಟ್ಟೆ ಆ ರೀತಿ ಕೊಡೋಣ ಅಂತ ಆಗುತ್ತೆ. ಈ ಒಂದು ಗ್ರೇವಿ ಮಾಡಿ ನೋಡಿ, ತುಂಬ ಇಷ್ಟಪಡ್ತಾರೆ.
ಓಕೆ, ನಾನಿಲ್ಲಿ 3 ನೀರುಳ್ಳಿಯನ್ನು ತೊಗೊಂಡಿದ್ದೀನಿ. ಅದನ್ನು ಎಂತ ಗೊತ್ತುಂಟು ನೋಡಿ, ಈ ರೀತಿ ಕಟ್ ಮಾಡ್ತೀನಿ, ರಫ್ಲಿ ಕಟ್ ಮಾಡಿದ್ದೀನಿ. ಇದನ್ನು ನಾವು ಗ್ರೈಂಡ್ ಮಾಡಲಿಕ್ಕಿಲ್ಲ, ಅಂದರೆ ಗ್ರೈಂಡ್ ಮಾಡ್ಲಿಕ್ಕೆ ಉಂಟು, ಆದರೆ ಸ್ವಲ್ಪ ದರ್ದರನೆ ನೈಸಾಗಿ ಗ್ರೈಂಡ್ ಮಾಡಲಿಕ್ಕಿಲ್ಲ. ಹಾಗಾಗಿ ಮಿಕ್ಸಿ ಜಾರಿಗೆ ಹಾಕೋಣ. ಹಾಗೂ ಸ್ವಲ್ಪ ಗುರ್ರು ಮಾಡ್ತೇವೆ ನೋಡಿ, ಆ ರೀತಿ ಗುರ್ರು ಮಾಡಿದರೆ ಆಯಿತು ಅಷ್ಟೇ. ಹಾಗೂ 4 ಟೊಮೆಟೊ ಕೂಡ ಹಾಕಿ ಚೆನ್ನಾಗಿ ಇದನ್ನು ಕೂಡ ಗ್ರೈಂಡ್ ಮಾಡೋಣ. ಇಲ್ಲಿ ನಾನು ನೀರುಳ್ಳಿ ಎಲ್ಲ ಪೇಸ್ಟ್ ತೊಗೊಂಡಿದ್ದೀನಿ ಇವಾಗ, ಆವಾಗ ನಾನು ಹೇಳಿದೆ ನೋಡಿ. ಆಮೇಲೆ ಮಸಾಲದಲ್ಲಿ ಏನೆಲ್ಲ ತೊಗೊಂಡಿದ್ದೀನಿ ತೋರಿಸ್ತೀನಿ. ಮಸಾಲದಲ್ಲಿ ನಾನು 1.5 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡರ್, 2 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಸ್ವಲ್ಪ ಗರಂ ಮಸಾಲ ಪೌಡರ್, ಜೀರಿಗೆ, ಸ್ವಲ್ಪ ಅರಶಿನ ಹಾಗೂ ಕಸೂರಿ ಮೇಥಿ ಇಷ್ಟನ್ನು ತೊಗೊಂಡಿದ್ದೀನಿ. ಗಾರ್ಲಿಕ್ ಪೇಸ್ಟ್ 1.5 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು ತೊಗೊಂಡಿದ್ದೀನಿ ಬೇಸನ್ನು 1 ಚಮಚದಷ್ಟು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಫಸ್ಟಿಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ.
ಜಿಂಜರ್ ಗಾರ್ಲಿಕ್ ಪೇಸ್ಟ್ ಫಸ್ಟಿಗೆ ಆಯಿಲ್ಗೆ ಹಾಕಿದ್ದೀನಿ. ಅದು ಚೆನ್ನಾಗಿ ಕೆಂಪಾದ ಮೇಲೆ ಉಳಿದ ಮಸಾಲ ಇತ್ತು ನೋಡಿ, ಅದನ್ನು ಹಾಕಿದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬೇಕು ನಾವು ಚಿಲ್ಲಿ ಪೌಡರ್ ಎಲ್ಲ ಹಾಕುವಾಗ. ಸ್ವಲ್ಪ ಫ್ರೈ ಆಗಿದ್ದೆ, ಒಂದು 2 ನಿಮಿಷ ಫ್ರೈ ಮಾಡಿದರೆ ಸಾಕು. ಆಮೇಲೆ ಇದಕ್ಕೆ ನೀರುಳ್ಳಿ ಪೇಸ್ಟನ್ನು ನಾನು ಹಾಕಿದ್ದೀನಿ. ನೀರುಳ್ಳಿ ನಾವು ಗ್ರೈಂಡ್ ಮಾಡಿದ್ವಿ ನೋಡಿ, ಅದನ್ನು ನೋಡಿ ಚೆನ್ನಾಗಿ ಫ್ರೈ ಆಗಬೇಕು ನೀರುಳ್ಳಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಆಯಿಲೆಲ್ಲ ಸರಿಯಾಗಿ ಮೇಲೆ ಬರಲಿ ನೋಡಿ, ಈ ರೀತಿ ಒಳ್ಳೆ ರೀತಿ ಕುದಿ ಬರಬೇಕು. ನೀರುಳ್ಳಿ ಉಂಟು ನೋಡಿ, ಅದರ ಫ್ಲೇವರ್ ಬರುತ್ತೆ ನಿಮಗೆ, ಅಷ್ಟು ಚೆನ್ನಾಗಿ ಅದು ಫ್ರೈ ಆಗಬೇಕು. ಆಮೇಲೆ ನಾನು ಇದಕ್ಕೆ ಟೊಮೆಟೊ ಪ್ಯೂರಿಯನ್ನು ಹಾಕಿದ್ದೀನಿ. ಇವಾಗ ಇದರ ಹಸಿ ವಾಸನೆ ಹೋಗೋವರೆಗೂ ಇದು ಒಂದು ಸೈಡ್ ಫ್ರೈ ಆಗಲಿ. ಅಷ್ಟು ತನಕ ಇನ್ನೊಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಹಾಗೂ ಅದಕ್ಕೆ ನಾನು ಸ್ವಲ್ಪ ಅರಶಿನ ಹಾಗೂ ಚಿಲ್ಲಿ ಪೌಡರ್ ಎರಡನ್ನು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಬೇಕಿದ್ರೆ ಉಪ್ಪನ್ನು ಕೂಡ ನೀವಿಲ್ಲಿ ಸೇರಿಸ್ಬೋದು. ಹಾಗೂ ಮೊಟ್ಟೆಯನ್ನು ಇದರೊಂದಿಗೆ ನಾನು ಫ್ರೈ ಮಾಡ್ತೀನಿ. ಸ್ವಲ್ಪ ಹೊರಗಡೆಯ ಕವರ್ ಉಂಟು ನೋಡಿ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋ ತನಕ ಇದೇ ರೀತಿ ಮಾಡಿ. ಇದು ಆಪ್ಷನಲ್, ನೀವು ಡೈರೆಕ್ಟಾಗಿ ಬೇಕಿದ್ರೂ ಮೊಟ್ಟೆಯನ್ನು ಹಾಕ್ಬೋದು, ಅಥವಾ ಈ ರೀತಿ ಬೇಕಿದೆ ಆದರೆ ನೀವು ಮಾಡ್ಬೋದು. ಓಕೆ, ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ.
ಇದು ಫ್ರೈ ಆಗುವಾಗ ಇನ್ನೊಂದು ಸೈಡಲ್ಲಿ ನೋಡಿ ಟೊಮೆಟೊ ಪ್ಯೂರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಕಡಲೆ ಹಿಟ್ಟು ತೊಗೊಂಡಿದ್ವಿ ನೋಡಿ, ಅದರ ನೀರನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇದರಿಂದ ಗ್ರೇವಿ ಉಂಟು ನೋಡಿ ಸ್ವಲ್ಪ ತಿಕ್ಕಾಗುತ್ತೆ. ಹಾಗೂ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಸಾಲೆ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನಿದಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಹಾಗೂ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತೀನಿ. ಇವಾಗ ಇಲ್ಲಿ ಗ್ರೇವಿ ಕುದೀತಾ ಉಂಟು. ಫ್ರೈ ಮಾಡಿದ ಎಗ್ ಇತ್ತು ನೋಡಿ, ಅದನ್ನು ಸೇರಿಸೋಣ. ನಿಜವಾಗ್ಲೂ ಹೇಳ್ತೀನಿ, ಈ ಗ್ರೇವಿ ತುಂಬ ಚೆನ್ನಾಗಾಗುತ್ತೆ. ಎಗ್ ಮಸಾಲ ಎಲ್ಲ ಇದೇ ರೀತಿ ನೀವು ಮಾಡ್ಬೋದು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿ ಇದನ್ನು ಸರ್ವ್ ಮಾಡಿದರೆ ಆಯಿತು. ಗ್ರೇವಿಯಾಗಿ ತುಂಬ ಚೆನ್ನಾಗಿರುತ್ತೆ ಇದು. ಹಾಗೂ ಇನ್ನೊಂದೇನೆಂದರೆ, ಇವಾಗ ಇನ್ನೊಂದು ನಾನು ತೋರಿಸ್ತೀನಿ side dish, ತುಂಬ ಚೆನ್ನಾಗಿರುತ್ತೆ. ತರಕಾರಿ ಯಾರಿಗೆ ಇಷ್ಟ ಇಲ್ಲ ನೋಡಿ, ಅವರು ಕೂಡ ಅದನ್ನು ತಿಂತಾರೆ. ಯಾಕೆಂದರೆ ಅದ್ರಲ್ಲಿ ತರಕಾರಿ ಇದೆ ಅಂತ ಹೇಳಿಯೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಹಾಗಾಗಿ ನೋಡೋಣ ಬನ್ನಿ.
ಆಲೂಗೆಡ್ಡೆ ಹಾಗೂ ಇದಕ್ಕೆ ಕ್ಯಾರೆಟ್ ಇದ್ದರೆ ಕ್ಯಾರೆಟ್ ಹಾಕಿ, ಬೀನ್ಸ್ ಇದ್ದರೆ ಬೀನ್ಸ್ ಹಾಕ್ಬೋದು. ಮತ್ತು ಗೋಬಿ ಹಾಕಿದ್ದೀನಿ ನಾನು. ಯಾವುದಾದ್ರೂ ಒಂದೊಂದು ತರಕಾರಿ ಎಲ್ಲ ಉಳಿಯುತ್ತೆ ನೋಡಿ, ಅದನ್ನೆಲ್ಲವನ್ನು ಹಾಕಿ. ಸ್ವಲ್ಪ ನಾನು ಇದು ಎಂತ ಹಸಿ ಬಟಾಣಿ ಕೂಡ ಸೇರಿಸಿದ್ದೀನಿ. ಬೇರೆ ಕಡಲೆ ಇದೆ ಆದರೆ ಕಡಲೆ ನೆನೆಸಿಟ್ಟಿದ್ದು ಅದೆಲ್ಲ ಹಾಕ್ಬೋದು ನೀವು. ಇವಾಗ ಇದಕ್ಕೆ ನೀರನ್ನು ಸೇರಿಸೋಣ ಹಾಗೂ ಸ್ವಲ್ಪ ಉಪ್ಪನ್ನು ಹಾಕೋಣ. ಹಾಗೂ ಇದನ್ನು ಬೇಯಿಸ್ಲಿಕ್ಕೆ ಇಡೋಣ. ಚೆನ್ನಾಗಿ ಬೇಯಬೇಕಿದು. ಒಂದು 2ರಿಂದ 3 ಸಿಟಿ ಆದರೂ ತೆಗಿಬೇಕೆಂದರೆ ಜಾಸ್ತಿ ತೆಗೆದ್ರೆ ಸಾಫ್ಟ್, ಎಷ್ಟು ಸಾಫ್ಟ್ ಆಗುತ್ತೆ ಅಷ್ಟು ಚೆನ್ನಾಗಾಗುತ್ತೆ ಇದು. ಓಕೆ, ಇವಾಗ ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ನೋಡಿ ಚೆನ್ನಾಗಿ ಬೆಂದಿದೆ. ಇದನ್ನು ಸ್ವಲ್ಪ ನೋಡಿ ಈ ರೀತಿ ಮ್ಯಾಶ್ ಮಾಡೋಣ. ಜೀರಿಗೆಯನ್ನು ಹಾಕೋಣ ಸ್ವಲ್ಪ ಎಣ್ಣೆಗೆ. ಗ್ರೀನ್ ಚಿಲ್ಲೀಸ್ ಹಾಕ್ತಾ ಇದ್ದೀನಿ 2, ಹಾಗೂ 2 ದೊಡ್ಡ ನೀರುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಚಿದ್ದು. ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು, ಸ್ವಲ್ಪ ಕೆಂಪಾಗುವವರೆಗೂ ಫ್ರೈ ಆಗಲಿ. ಓಕೆ, ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕೋಣ, ಫ್ರೈ ಮಾಡೋಣ. ಇಲ್ಲಿ ನಾನು ಸ್ವಲ್ಪ ಗರಂ ಮಸಾಲ 1 ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್, ಪೆಪ್ಪರ್ ಪೌಡರ್ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು, ಸ್ವಲ್ಪ ಅರಶಿನ 1 ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ, ಸ್ವಲ್ಪ ಒಂದು ಕಾಲಷ್ಟು ಉಂಟು ಇದು ಕೊತ್ತಂಬರಿ ಪೌಡರ್ ತಗೊಂಡಿದ್ದೀನಿ. ಇದನ್ನು ಕೂಡ ಇದಕ್ಕೆ ಹಾಕೋಣ. ಸ್ವಲ್ಪ ಫ್ರೈ ಮಾಡಿ.
3 ಟೊಮೆಟೊವನ್ನು ನಾನಿಲ್ಲಿ ಗ್ರೈಂಡ್ ಮಾಡಿದ್ದೀನಿ, ಇದನ್ನು ಕೂಡ ಆ್ಯಡ್ ಮಾಡೋಣ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸೋಣ. ತರಕಾರಿಗೆ ನಾವು ಉಪ್ಪನ್ನು ಹಾಕಿದ್ದೀವಿ, ಹಾಗಾಗಿ ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕಿ ಚೆನ್ನಾಗಿ ಫ್ರೈ ಆಗಲಿ ಇದು. ಓಕೆ, ಇವಾಗ ಇಲ್ಲಿ ಮಸಾಲ ರೆಡಿ ಆಯಿತು. ನೋಡ್ಬೋದು ಆಯಿಲ್ ಯಾವ ರೀತಿ ಮೇಲ್ಗಡೆ ಬಿಟ್ಟಿದೆ ಅಂತ ಹೇಳಿ. ಪರ್ಫೆಕ್ಟ್ ಆಗಿದೆ ಇದು, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾವು ಇದನ್ನು ಹಾಕೋಣ. ಮ್ಯಾಶ್ ಮಾಡಿದ ತರಕಾರಿ ಇತ್ತು ನೋಡಿ, ಅದನ್ನು ಸೇರಿಸೋಣ. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಆಗಲಿ ಹಾಗೂ ಒಳ್ಳೆ ರೀತಿ ಇದು ಕೂಡ ಕುದಿ ಬರಲಿ. ಉಪ್ಪೆಲ್ಲ ಕರೆಕ್ಟ್ ಆಗಿದೆಯಾ ನೋಡಿ ಇವಾಗ. ಓಕೆ, ಇವಾಗ ಇದು ಕುದೀತಾ ಉಂಟು. ಎಷ್ಟಾದರೆ ಸಾಕಿದು. ಗ್ಯಾಸನ್ನು ಆಫ್ ಮಾಡೋಣ. ಕೊತ್ತಂಬರಿ ಸೊಪ್ಪು, ಕಸೂರಿ ಮೇಥಿ. ಓಕೆ ನೋಡಿ, ಇವಾಗ ಇದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡ್ಬೋದು ನೀವು. ತುಂಬ ಟೇಸ್ಟ್ ಆಗುತ್ತೆ ಇದು. ನೀವು ಜಸ್ಟ್ ಒಮ್ಮೆ ಇದನ್ನು ಟ್ರೈ ಮಾಡಿ.
ಮನೆಯಲ್ಲಿ ಏನೇ ತರಕಾರಿ ಇಲ್ಲ ಅಂತಾದರೂ ಈ ಒಂದು ಇವಾಗ ನಾನು ತೋರಿಸುವ ಸೈಡ್ ಡಿಶನ್ನು ನೀವು ಮಾಡ್ಬೋದು. ಹಾಗೂ ನಿಮ್ಮ ಹತ್ರ ತರಕಾರಿ ಇದೆ ಆದರೂ ಇದಕ್ಕೂ ನೀವು ಆ್ಯಡ್ ಮಾಡ್ಬೋದು. ತುಂಬ ಟೇಸ್ಟಿ ಆಗುತ್ತೆ ಇದು. ಬನ್ನಿ ಹೇಗೆ ಮಾಡೋದು ನೋಡೋಣ.
ಒಂದು ಕಡಾಯಿ ಅಥವಾ ಫ್ರೈಯಿಂಗ್ ಪ್ಯಾನ್ ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಂದು 1/4 ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ. ಜೀರಿಗೆ ಸ್ವಲ್ಪ ಫ್ರೈ ಆಗಿದೆ, ಅದಕ್ಕೆ ನಾನು ಸ್ವಲ್ಪ ಕರಿಬೇವು ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸಣ್ಣ ತುಂಡು ಶುಂಠಿ ಹಾಗೂ ಒಂದು ಫುಲ್ ಬೆಳ್ಳುಳ್ಳಿಯನ್ನು ನಾನಿಲ್ಲಿ ಹಾಕಿದ್ದೀನಿ. ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ ಎಷ್ಟನ್ನು ಹಾಕಿ ಫಸ್ಟಿಗೆ ಸ್ವಲ್ಪ ಇದನ್ನು ನಾವು ಫ್ರೈ ಮಾಡೋಣ. ಗ್ಯಾಸನ್ನು ಫಾಸ್ಟಲ್ಲಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಇದು ಫ್ರೈ ಆಗಿದೆ. ಇದಕ್ಕೆ ನಾನು ದೊಡ್ಡ ಒಂದು ನೀರುಳ್ಳಿಯನ್ನು ಹಾಕಿ ಹಾಗೂ ಅದರೊಂದಿಗೆ ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಹಾಗೂ 1 ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ಪುಟಾಣಿ ಕಡಲೆ, ಹುರ್ಗಡ್ಲೆ ಅಂತ ಹೇಳ್ತಾರೆ ನೋಡಿ, ಅದನ್ನು ಹಾಕ್ತಾ ಇದ್ದೀನಿ. ಹಾಗೂ 2ರಿಂದ 3 ಚಮಚದಷ್ಟು ನೀವಿಲ್ಲಿ ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿ ಕೂಡ ಸೇರಿಸ್ಬೋದು, ಅಥವಾ ಫ್ರೆಶ್ ಕೊಕೊನೆಟ್ ಕೂಡ ನೀವಿಲ್ಲಿ ಸೇರಿಸ್ಬೋದು. ಇದನ್ನು ಇವಾಗ ಚೆನ್ನಾಗಿ ಬಾಡೋವರೆಗೂ ನಾವು ಫ್ರೈ ಮಾಡಬೇಕು. ತುಂಬ ಒಳ್ಳೆ ರೀತಿಯನ್ನು ನಾವು ಫ್ರೈ ಮಾಡಲಿಕ್ಕುಂಟು. ಇವಾಗ ನೋಡ್ಬೋದು ಚೆನ್ನಾಗಿ ಫ್ರೈ ಆಗಿದೆ, ನೀರುಳ್ಳಿ ಎಲ್ಲ ಕೆಂಪಾಗಿದೆ ನೋಡಿ. ಈ ಟೈಮಲ್ಲಿ ನಾನು ಇದಕ್ಕೆ 3 ಟೊಮೆಟೊವನ್ನು ಹಾಕ್ತಾ ಇದ್ದೀನಿ. ದೊಡ್ಡ ಸೈಜ್ 3 ಟೊಮೆಟೊವನ್ನು ಯೂಸ್ ಮಾಡಿದ್ದೀನಿ. ಹಾಗೂ ಅದರೊಂದಿಗೆ ಸ್ವಲ್ಪ ಗರಂ ಮಸಾಲ, ಒಂದು 3 ಲವಂಗ, 1 ಏಲಕ್ಕಿ ಹಾಗೂ ಸ್ವಲ್ಪ ದಾಲ್ಚಿನ್ನಿಯನ್ನು ಹಾಕಿದ್ದೀನಿ. ಜಾಸ್ತಿ ಗರಂ ಮಸಾಲ ಹಾಕಬೇಡಿ, ಲೈಟಾಗಿ ಹಾಕಿದರೆ ಸಾಕು ನೀವಿಲ್ಲಿ. ಇವಾಗ ಇದು ಫುಲ್ ಸಾಫ್ಟ್ ಆಗುವವರೆಗೂ ನಾವಿದನ್ನು ಚೆನ್ನಾಗಿ ಫ್ರೈ ಮಾಡಬೇಕು.
ಒಂದು ಸೈಡಿದು ಮಾಡ್ತಾ ಮಾಡ್ತಾ ಚಪಾತಿ ಅಥವಾ ಏನಾದರೂ ಮಾಡಲಿಕ್ಕಿದ್ರೆ ನೀವು ಇನ್ನೊಂದು ಸೈಡ್ ಅದನ್ನು ಕೂಡ ಮಾಡ್ಬೋದು, ರೆಡಿ ಆಗುತ್ತೆ. ಆವಾಗ ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ನೋಡಿ ಸಾಫ್ಟ್ ಆಗೋವರೆಗೂ ನೀವು ಇದನ್ನು ಫ್ರೈ ಮಾಡಿ. ಟೊಮೆಟೊ ಈ ರೀತಿ ಸಾಫ್ಟ್ ಆಗಬೇಕು. ಇವಾಗ ಇದು ತಣ್ಣಗಾಗಲಿ, ತಣ್ಣಗಾಗಿದ್ದೇ ನಾವಿದನ್ನು ಮಿಕ್ಸಿ ಜಾರಿಗೆ ಹಾಕಿ ಈ ರೀತಿ ಗ್ರೈಂಡ್ ಮಾಡೋಣ. ಇವಾಗ ಒಂದು ಪಾತ್ರೆ ತಗೊಳ್ಳಿ, ಅದರಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ, ಅಥವಾ ಕಮ್ಮಿ ಬೇಕಿದ್ದರೆ ಕಮ್ಮಿನೂ ಹಾಕ್ಬೋದು. ಸ್ವಲ್ಪ ಸಾಸಿವೆಯನ್ನು ಹಾಕಿದ್ದೀನಿ ಹಾಗೂ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಕರಿಬೇವು ಸೊಪ್ಪು ಹಾಕಿದ್ದೆ ನಾವು ಗ್ರೈಂಡ್ ಮಾಡಿದ ಮಸಾಲವನ್ನು ಇದಕ್ಕೆ ಹಾಕೋಣ. ಹಾಗೂ ಇದಕ್ಕೆ 1 ನಿಮಿಷ ಇದನ್ನು ಸ್ವಲ್ಪ ಈ ರೀತಿ ಫ್ರೈ ಮಾಡಿ, ಜಾಸ್ತಿ ಹೊತ್ತು ಮಾಡಬೇಕಂತ ಇಲ್ಲ. ಆಲ್ರೆಡಿ ಫ್ರೈ ಮಾಡಿದ ಮಸಾಲನೇ ನಾವು ಇದಕ್ಕೆ ಹಾಕಿದ್ರಿಂದ ಜಾಸ್ತಿ ಹೊತ್ತು ನಾವಿಲ್ಲಿ ಫ್ರೈ ಮಾಡಬೇಕಂತ ಇಲ್ಲ. ಹಾಗೂ ಇದಕ್ಕೆ ಇವಾಗ ನಾನು ನೀರನ್ನು ಸೇರಿಸ್ತೀನಿ. ನೀರನ್ನು ಸ್ವಲ್ಪ ಜಾಸ್ತಿನೇ ಸೇರಿಸಿ ಆಮೇಲೆ ಇದು ಕುದೀಲಿಕ್ಕೆ ಬಿಡಲಿಕ್ಕೆ ಉಂಟು ನಮಗೆ. ಸ್ವಲ್ಪ ತಿಕ್ಕಾಗೋ ತನಕ ಚೆನ್ನಾಗಿ ಕುದಿಬೇಕಿದು. ಹಾಗಾಗಿ ನೋಡಿ ಇಷ್ಟು ತೆಳುವಾಗುವವರೆಗೂ ನಾನು ಇದಕ್ಕೆ ನೀರನ್ನು ಸೇರಿಸಿದ್ದೀನಿ, ನೋಡ್ಬೋದು ನೀವು. ಹಾಗೂ ಇದನ್ನು ಮುಚ್ಚಿಡ್ತೀನಿ. ಮುಚ್ಚಿಡೋದಕ್ಕಿಂತ ಮುಂಚೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ ಹಾಗೂ ಮುಚ್ಚಿಡೋಣ. ಚೆನ್ನಾಗಿ ಇದು ಕುದಿದು ಆಯಿಲ್ ಉಂಟು ನೋಡಿ ಮೇಲ್ಗಡೆ ಬರಬೇಕು, ಕಲರ್ ಪೂರ್ತಿಯಾಗಿ ಚೇಂಜ್ ಆಗಬೇಕು, ಆವಾಗ ಇದು ಚೆನ್ನಾಗಾಗತ್ತೆ. ಓಕೆ, ಇನ್ನೊಂದು ಸೈಡಲ್ಲಿ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ಹಾಗೂ 2 ನೀರುಳ್ಳಿಯನ್ನು ಇದಕ್ಕೆ ಹಾಕಿ ನಾನು ಬಾಡಿಸ್ತಾ ಇದ್ದೀನಿ. ನೀರುಳ್ಳಿಯನ್ನು ಕೆಂಪಾಗುವವರೆಗೂ ಬಾಡಿಸಬೇಕು. ನಿಮಗೆ ನೀರುಳ್ಳಿ ಸ್ವಲ್ಪ ತಿನ್ನಲಿಕ್ಕೆ ಬೇಕಿದ್ದರೆ ನೀವು ಈ ರೀತಿ ಮಾಡ್ಬೋದು. ಅಥವಾ ನೀವು ಒಗ್ಗರಣೆ ಫಸ್ಟಿಗೆ ಕೊಟ್ವಿ ನೋಡಿ, ಸಾಸಿವೆ ಮತ್ತೆಂತ ಕರಿಬೇವು ಸೊಪ್ಪು ಎಲ್ಲ ಹಾಕಿ ಆವಾಗ ನೀವು ನೀರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಬೋದು. ಆಮೇಲೆ ಮಸಾಲವನ್ನು ಹಾಕಿ ನೀವು ಫ್ರೈ ಮಾಡ್ಬೋದು. ನನಗೆ ಸ್ವಲ್ಪ ನೀರುಳ್ಳಿ ಎಲ್ಲ ತಿನ್ನಲಿಕ್ಕೆ ಸಿಕ್ಕಿದರೆ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ಇವಾಗ ನೀವು ನೋಡ್ಬೋದು ಚೆನ್ನಾಗಿ ಕುದೀತಾ ಉಂಟು. ಈ ರೀತಿ ಕುದಿಬೇಕು, ಒಳ್ಳೆ ರೀತಿ ಕುದಿ ಬಂದಮೇಲೆ ನಾನು ಇದಕ್ಕೆ ನೀರುಳ್ಳಿಯನ್ನು ಸೇರಿಸಿ ಒಂದು ನಿಮಿಷ ಇನ್ನೊಮ್ಮೆ ನಾನು ಸ್ವಲ್ಪ ಕುದೀಲಿಕ್ಕೆ ಬಿಡ್ತೀನಿ. ಹಾಗೆಯೇ ನೀರುಳ್ಳಿ ಫ್ಲೇವರ್ ಕೂಡ ಅದರಲ್ಲಿ ಬರಬೇಕಲ್ವ, ಹಾಗಾಗಿ ತುಂಬ ಚೆನ್ನಾಗಾಗುತ್ತೆ ಇದು. ನೀವು ಕೂಡ ಟ್ರೈ ಮಾಡಿ. ಒಮ್ಮೆಲೆ ಮೊಟ್ಟೆ ಸಾರೆಲ್ಲ ಮಾಡಲಿಕ್ಕಿದ್ರು ಮೊಟ್ಟೆ ಇದೆ ಆದರೆ ಒಂದು ಮೊಟ್ಟೆಯನ್ನು ಕೂಡ ನೀವು ಇದಕ್ಕೆ ಹೊಡಿಬಹುದು, ಚೆನ್ನಾಗಾಗುತ್ತೆ. ಓಕೆ, ಒಳ್ಳೆ ರೀತಿ ಮಿಕ್ಸ್ ಮಾಡಿ ಇದನ್ನು ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಒಂದು ಕುದಿ ಬರಲಿ, ಆಮೇಲೆ ಈ ಗ್ರೇವಿ ರೆಡಿ ಆಗುತ್ತೆ. ವಾವ್, ಇವಾಗ ನೋಡಿ ಯಾವ ರೀತಿ ಇದು ಬಂದಿದೆ ಅಂತ ಹೇಳಿ ನೋಡಿ. ಎಷ್ಟು ತಿಕ್ಕಿದ್ರೆ ಸಾಕು, ಇದು ಚಪಾತಿಗೆಲ್ಲ ತುಂಬ ಚೆನ್ನಾಗಾಗತ್ತೆ ಇದು. ಚಿಕನ್ ಸಾರೆಲ್ಲ ಉಂಟು ನೋಡಿ, ಅದು ತಿಂದಂಗೆ ಆಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ, ನಾನು ಹೇಳಿದಾಗೇ ಮಾಡಿ ನೀವು.
ಓಕೆ, ಇದು ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಾಗುತ್ತೆ. ಮುದ್ದೆಗೆ ಕೂಡ ತುಂಬ ಟೇಸ್ಟಾಗಿ ಬರುತ್ತೆ. ಇದರ ಮೇಲೆ ನೀವು ಮಕ್ಕಳಿಗೆಲ್ಲ ಕೊಡೋದಾದರೆ ಬಟರ್ ಅಥವಾ ತುಪ್ಪವನ್ನು ಹಾಕಿ ಕೊಡಿ, ತುಂಬ ಲೈಕ್ ಮಾಡಿ ಎಲ್ಲರೂ ಕೂಡ ತಿಂತಾರೆ. ನೋಡಿ ಬೇಕಿದ್ರೆ ನೀವು. ಓಕೆ, ನೋಡಿದ್ರಲ್ಲ, ಡೈಲಿ ಸೈಡ್ ಡಿಶ್ಗೆ ಏನು ಮಾಡೋದಂತ ಚಿಂತೆ ಇರುತ್ತೆ, ಇದನ್ನು ನೀವು ಟ್ರೈ ಮಾಡಿ ನೋಡ್ಬೋದು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ರೆಸಿಪಿ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡಿ. Take care, bye bye.